ನೋಡಿ, ಈಗ ಇನ್ನೊಂದು ಗೀತೆ, ಕುಣಿತಾಳು ಕುಣಿತಾಳು. Ready sound.
Sir ದಯವಿಟ್ಟು ಶಾಂತತೆಯನ್ನ ಕಾಪಾಡ್ಕೊಡ್ರಿ. ಇನ್ನ ಕಾರ್ಯಕ್ರಮ ಈಗ ಬಿಗಿನಿಂಗ್ ಸ್ಟೇಜ್ ಅಲ್ಲಿ ಇರೋದ್ರಿಂದ ಇನ್ನ ಸಾಕಷ್ಟು ಸಮಯ ನಿಮ್ ಜೊತೆ ಕಳಿತೀವಿ. ಗಲಾಟೆ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು, ಯಾರೋ ಸಾಹಸ ಕೆಲಸ ಮಾಡಕ್ ಹೋಗ್ಬೇಡ್ರಿ ವೇದಿಕೆ ಮೇಲೆ ಬರಕ. ಯಾಕಂದ್ರೆ ಕಾರ್ಯಕ್ರಮಕ್ಕೆ ನಾವು ಸೆಲ್ಫಿ ಕೊಡಕ್ ಬಂದಿಲ್ಲ, ಕಾರ್ಯಕ್ರಮ ಕೊಡ್ಲಿಕ್ಕೆ ಬಂದಿದ್ದೀವಿ. ಮನರಂಜನೆ ತಗೊಳ್ರಿ, ಖುಷಿ ಆಗ್ರಿ, ನಿಮ್ಮ ನೋವು ನಲಿವುಗಳನ್ನ ಮರೆತ ಕೇಸಿ ಹ್ಯಾಪಿ ಆಗಿರ್ಲಿ ಅನ್ನೋದೇ ನಮ್ಮ ಆಸೆ. ದಯವಿಟ್ಟು ಸಹಕಾರ ಕೊಡ್ರಿ. ಇದು ಕಮಿಟಿಯ ಪರವಾಗಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂತೀನಿ. Okay, thank you. ಈಗ ಜಾನಪದ ಜಾಣ ನಮ್ಮ ಬಾಳು ಬೆಳಗುಂದಿಯವರು ಬಹಳ ಅದ್ಭುತವಾಗಿ ಗೀತೆಯನ್ನ ತೆಗೆದುಕೊಂಡು ಬರ್ತಾರೆ. ಈಗ ಬ್ಯಾಕ್ ಟು ಬ್ಯಾಕ್ ಸಾಂಗ್ಗಳನ್ನ ನೋಡಿ ಎಂಜಾಯ್ ಮಾಡಿ. ಇವತ್ತು ಬಾಳು ಬೆಳಗುಂದಿಯವರು ಇಷ್ಟು ದೊಡ್ಡ ಮಟ್ಟಕ್ಕ ಬೆಳೆಯಕತ್ತಾರಂದ್ರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಎಷ್ಟು ಸಾಧ್ಯ ಐತಿ. ಪ್ರತಿಯೊಂದು ಗಂಡಿನ ಯಶಸ್ಸಿನ ಹಿಂದೆ ಇಬ್ರು ಇರ್ತಾರಂತೆ ಹೆಣ್ಣು. ಒಂದು ಜನ್ಮ ಕೊಟ್ಟಿರುವಂತ ಒಂದು ತಾಯಿ ಆದ್ರ, ಇನ್ನೊಂದು ಜೊತೆಯಾಗಿ ಕಷ್ಟ ನೋವು ನಲಿವುಗಳ ಜೊತೆಯಾಗಿ ಬಂದಿರುವಂತ ಅವರ ಧರ್ಮ ಪತ್ನಿ ಮಾಲಾಶ್ರೀ ಅವರು. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಅವರಿಗೋಸ್ಕರವಾಗಿ. ಅವರಿಗೆ ತಲುಪಿಸ್ರಿ ಈ ಸಂದೇಶ. ಅವರು ಎಲ್ಲಿ ಕುಂತಾರ
Thank you, thank you,
ಅವ್ರಿಗೆ ತಲುಪಿಸ್ರಿ. ಯಾಕಂತಂದ್ರ ನಿಜವಾಗ್ಲೂ ಬಾಳು ಬೆಳಗುಂದಿ ಅವ್ರು ಇಷ್ಟು ಪವರ್ಫುಲ್ ಆಗಿ ಬೆಳೆದಕ್ಕ ತಾಯಿ ಎಷ್ಟು ಪಾತ್ರ ವಹಿಸ್ಕೊಂಡಾರಲ್ಲ, ಆ ನಿಜವಾಗ್ಲೂ ಮಾಲಾಶ್ರೀ ಪುಣ್ಯ ಮಾಡ್ಯಾರ ನಿನ್ನ ಕೈ ಹಿಡ್ದು. ಯಾಕಂದ್ರ ಅವರು ಸೊಸಿ ಅಂತ ಅನ್ಕೊಂಡಿಲ್ಲ, ಅವ್ರ ತಾಯಿ ಮಗಳಂತ ಅನ್ಕೊಂಡಾರಲ್ಲ, ಅದು ಬಹಳ ಹೆಮ್ಮೆ ಪಡ್ಬೋದು. ಮಾಲಾಶ್ರೀ ಅವ್ರಿಗೆ ಇದನ್ನ ತಿಳಿಸ್ರಿ, ಮಾಲಾಶ್ರೀ ಅವ್ರಿಗೆ ತಿಳಿಸ್ರಿ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ರಿ, ಒಂದ್ಸಲ ಗಟ್ಟಿಯಾಗಿ. ಓ thank you, ಧನ್ಯವಾದಗಳು.
thank you, thank you. Ready ready.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಬಿಸಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿಂತ ಹೊಡಿತನ ಸೀಳ. ಕುಣಿತಾಳು ಕುಣಿತಾಳ ನೆಲಕ ಕಾಲದ ಕುಣಿತಾಳ, ಜಿಗಿತಾಳ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ. ಕುಣಿತಾಳ ಈಕಿ ಕುಣಿತಾಳ, ನೆಲಕ ಕಾಲದ ಕುಣಿತಾಳ, ಜಿಗಿತಾಳ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ. ಮೇಕಪ್ ಮಾಡಕೋಕ ಮಾಡ್ತಾಳ ಹುಡುಗಿ ಬರೋಬ್ಬರಿ ಒಂದೂವರೆ ತಾಸ. ಪೌಡರ ನೀ ಹತ್ತು ಪೌಡರ ಯಾರ ಬೋಡ ಆಟ ನಮ್ಮ ಹುಡುಗೂರ, ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವ ಸುಂದರ. ಪೌಡರ ನೀ ಹತ್ತು ಪೌಡರ ಯಾರ ಬೋಡ ಆಟ ನಮ್ಮ ಹುಡುಗೂರ, ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವ ಸುಂದರ. ಹುಡುಗರ ಹಂಗ ಫ್ಯಾಷನ್ ಮಾಡಾಕ ತಂದಾಳ ಹದಿನಾರ ಡ್ರೆಸ್.
ಅವು ಎಲ್ಲಿ ಬೇಕಾದ್ರೆ ಹರಿದಾವು.
ಒಂದೊಂದ ಡ್ರೆಸ್ನಾಗ ಒಂದೊಂದ ತರ ಕಾಣತೈತೋ ಈ ಪೀಸ.
ಸಣ್ಣ ಬಿಡಬಾರ್ದು.
ಸೋ ನೈಸ ನೀ ಸೋ ನೈಸ, ಏನ ಗಿಚ್ಚ ನಿನ್ನ ಡ್ಯಾನ್ಸ. ಸೋ ನೈಸ ನೀ ಸೋ ನೈಸ, ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ನೈಸ ನೀ ಸೋ ನೈಸ, ಏನ ಗಿಚ್ಚ ನಿನ್ನ ಡ್ಯಾನ್ಸ. ಸೋ ನೈಸ ನೀ ಸೋ ನೈಸ, ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಏನರ ಅಂದರ ಮೈ ಮ್ಯಾಲ ಬರತಿ ಹುಡುಗಿ ನೀ ದೊಡ್ಡ ಜಗಳ ಗಂಟಿ.
ಮೈ ತುಂಬ ತೀರ್ಥ.
ಇನ್ನೇನು ಬಾಳ ದಿವಸ ಉಳದಿಲ್ಲ, ಗಾಕ ಬಂದಿದಿ ಅಂಟಿ.
ಅವು ಆಂಟಿ
ಬರತಾಳೋ ಈಕಿ ಬರತಾಳ, ಆಂಟಿ ಅಂದರ ಸಿಟ್ಟಿಗೆ ಬರತಾಳ. ಬರತಾಳೋ ಈಕಿ ಬರತಾಳ, ಆಂಟಿ ಅಂದರ ಬಡಿಯಾಗ ಬರತಾಳ. ಬರತಾಳೋ ಈಕಿ ಬರತಾಳ, ಆಂಟಿ ಅಂದರ ಸಿಟ್ಟಿಗೆ ಬರತಾಳ. ಬರತಾಳೋ ಈಕಿ ಬರತಾಳ, ಆಂಟಿ ಅಂದರ ಬಡಿಯಾಗ ಬರತಾಳ. ಒಬ್ಬಾಕೆ ತಿರುಗಿರ ದೃಷ್ಟಿ ಕೈತಂತ ಜೋಡೊಂದ ತರ್ತಿಳ್ತ್ರಿ ದೃಷ್ಟಿ ಬೊಟ್ಟ.
ಒಬ್ರು ಬೇಕಾ ಅಂಜಿಕೆ ಬರ್ತೈತೆ.
ಈಗ ಕೊಟ್ಟ ಸಾರಿ ಸಾರಿ
ಐತಿ ಬಾಳ ಕೆಟ್ಟ.
ಬಿಟ್ಟ ಪ್ಯಾಂಟ ಏನಕ್ಕೆ ಬೂಟ, ನೋಡು ಹುಡುಗರಿಗೆ ತಪ್ಪಿಸಳ ರೋಟ. ಬಿಟ್ಟ ಪ್ಯಾಂಟ ಏನಕ್ಕೆ ಬೂಟ, ನೋಡು ಹುಡುಗರಿಗೆ ತಪ್ಪಿಸಳ ರೋಟ. ಹುಡುಗರಿಗೆ ಮೋಸ ಮಾಡೋ ಹುಡುಗರಿಗೆ ನಾವೆಂದೂ ಅಪೋಸಿಟ್ಟ.
ದೊಡ್ಡ
ನಿತ್ತಲ್ಲಿ ಹತ್ತಾಡ ಬರದಾಡತೀವಿ ಕರೆ ಕೊಡದುಲ್ಲ ಗಂಡಸರನ್ನ ಬಿಟ್ಟ. ಸಂಗಮೇಶ ಎಸ್ ಸಂಗಮೇಶ, ಸಾಹಿತ್ಯ ಬರದಾನ ಸಂಗಮೇಶ.
ಇವರೇ ಸಾಹಿತಿ ಬರ್ದಾರ.
ಹಗರಿಲ್ಲ ಹುಡುಗ ಹಗರಿಲ್ಲ,
ಬೆಳಗುಂದಿ ಮಾಡೋ ಮಾಮ ಹಗರಿಲ್ಲ.
ಕುಣಿತಾಳ ಕುಣಿತಾಳ ನೆಲಕ ಕಾಲದ ಕುಣಿತಾಳ. ಜಿಗಿತಾಳ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ.
Thank you, thank you, thank you so much.
wow, super. ಬಾಳು ಗುಲಗುಂದಿಯವರಿಗೆ ಧನ್ಯವಾದಗಳು. ಈ ಹಾಡನ್ನು ಬರೆದಿರುವಂತಹ ಮೂಲ ಗಾಯಕರು ನಮ್ಮ ಸಂಗುವನವರು. ಎಲ್ಲ ಆಟೋಗಳಲ್ಲಿ, ಟ್ರಾಕ್ಟರ್ಗಳಲ್ಲಿ, ಟ್ರಕ್ಗಳಲ್ಲಿ, ಕಾರ್ಗಳಲ್ಲಿ, ಎಲ್ಲ ಕಡೆಯಲ್ಲಿ ನಾವು ಹಾಡ ಕೇಳ್ತೇವೆ ಅಂದ್ರೆ ಅದಕ್ಕೆ ಮೂಲ ನಮ್ಮ ಜೀವ ತುಂಬಿದವರು ಅಂದ್ರೆ ಸಂಗು ಅಣ್ಣಾಜಿಯವರು. ಅವ್ರಿಗೆ ಕೂಡ ಈ ವೇದಿಕೆ ಮೇಲೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇನೆ.